Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ ವೀಕ್ಷಕರೇ, ನಮ್ಮ ಬೆಂಗಳೂರು ರಾಜ್ಯದ ರಾಜಧಾನಿ, ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ವಿಜಯಪುರ ಅಂತ, ವಿಜಯಪುರ ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ನು ಮುಖ್ಯ ರಸ್ತೆಯಲ್ಲಿ ವಿಜಯಪುರ, ವಿಜಯಪುರದಲ್ಲಿ ಈ ಒಂದು ಒಳ್ಳೆಯ ಪ್ರತಿಮೆಯನ್ನು ಅನಾವರಣ ಮಾಡಿದ್ದಾರೆ. ಕೆಂಪೇಗೌಡರ ಪ್ರತಿಮೆ ಇದು. ನಮ್ಮ ಬೆಂಗಳೂರು ನಗರ ನಿರ್ಮಾಣ ಮಾಡಿರ್ತಕ್ಕಂತಹ ಈ ಒಂದು ಕೆಂಪೇಗೌಡರನ್ನ ನೆನೆಸ್ಕೊಂಡು ಸುಮಾರು ಜನ ಇಲ್ಲಿ ಬಂದು ಅವರ ಜೀವನವನ್ನು ಕಟ್ಕೊತಾ ಇದ್ದಾರೆ. ಇವತ್ತು ನಮ್ಮ ರಾಜ್ಯದವರಿಗಿಂತ ಹೆಚ್ಚಾಗಿ ಬದುಕನ್ನು ಕಟ್ಕೊಂಡಿರೋದು ಬೇರೆ ರಾಜ್ಯದವರಾಗಿರ್ತಾರೆ. ಅಂಥ ಒಂದು ಒಳ್ಳೆಯ ನಗರವನ್ನು ಸುಸ್ಥಿತಿಯಾಗಿ ನಿರ್ಮಾಣ ಮಾಡಿ ನಮ್ಮ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿ ನಾಳೆ ವಿಜೃಂಭಣೆಯಿಂದ ಆಚರಣೆ ಮಾಡಲು ನಮ್ಮ ವಿಜಯಪುರ ಭುವನೇಶ್ವರಿ ಸಂಘದ ವತಿಯಿಂದ, ಒಕ್ಕಲಿಗರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ನೋಡಿ, ಎಲ್ಲ ಮುಖಂಡರು ಒಳ್ಳೆಯ ಬಂಟಿಂಗ್ಸನ್ನು ಕಟ್ಟಿದ್ದಾರೆ, ಒಳ್ಳೆಯ ಲೈಟಿಂಗನ್ನು ಈ ಒಂದು ಕಾಂಪೌಂಡ್ಗೆ ಹಾಕಿದ್ದಾರೆ. ಈ ಒಂದು ಪ್ರತಿಮೆನ ನಾನು ತೋರಿಸ್ತೀನಿ ವೀಕ್ಷಕರೇ. ನಾಳೆ ಸುಮಾರು ಸಾವಿರಾರು ಜನ, ನೂರಾರು ಜನ ಈ ಒಂದು ಸಮಾರಂಭಕ್ಕೆ ಹಾಜರಾಗ್ತಾರೆ. ನೋಡಿ, ಎಷ್ಟು ಖುಷಿ ಖುಷಿಯಾಗಿ ಒಬ್ರಿಗೊಬ್ಬರು ಖುಷಿ ಪಟ್ಕೊಂಡು ವಿಶ್ ಮಾಡಿಕೊಂಡು ಖುಷಿಯಾಗಿ ಎಲ್ಲ ಮುಖಂಡರು ಸೇರಿ ಈ ಒಂದು ಸಮಾರಂಭವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಪ್ರತಿಮೆಯನ್ನು, ಕಂಚಿನ ಪ್ರತಿಮೆ ಇದು, ತುಂಬ ಚೆನ್ನಾಗಿದೆ. ಇದು ಒಂದು ಬೈರತಿ ಬಸವರಾಜ್ ಅವರು ಸಚಿವರಾಗಿದ್ದ ಕಾಲದಲ್ಲಿ ನಮ್ಮ ವಿಜಯಪುರ ಕಾರ್ಪೊರೇಟರ್ ಆಗಿರ್ತಕ್ಕಂತಹ ಬಂಡೆ ರಾಜ ಅವರು ಅವರ ಅನುದಾನದಲ್ಲಿ ಈ ಒಂದು ಸ್ಟ್ಯಾಚ್ಯೂನ ನಿರ್ಮಾಣ ಮಾಡಿದ್ದಾರೆ. ನೋಡಿ ಮುಖಂಡರು ನಮ್ಮ
ವಿಜಯಪುರ ಕ್ಷೇಮ ವಿಜಯಪುರ ಭುವನೇಶ್ವರ ಸಂಘ ಒಕ್ಕಲಿಗರ ಸಂಘ ಅಧ್ಯಕ್ಷರಾದ
ನಮ್ಮ ಪ್ರದೀಪ್ ಗೌಡರು ಒಂದ್ಸರಿ ಮಾತಾಡ್ತಾರೆ ಈಗ. ಪ್ರದೀಪ್ ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ನಾಳೆ ವಿಜೃಂಭಣೆಯಿಂದ ನೀವು ಒಂದು ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀರಾ, ಇದರ ಬಗ್ಗೆ ಏನಾದರೂ ಒಂದು ಮಾ ಏನಾದರೂ ಮಾಹಿತಿ ಕೊಡ್ತೀರಾ ಸರ್?
ಏನು ಸರ್, ನಾಳೆ ಏನು ನಾವು ವರ್ಷ ವರ್ಷ ಏನು ಕೆಂಪೇಗೌಡ ಜಯಂತಿ ಮಾಡ್ತೀರಿ, ಇದು ತುಂಬ ವಿಜೃಂಭಣೆ ವಿಜೃಂಭಣೆಯಿಂದ ಆಚರಿಸಲಾಗ್ತೈತೆ. ಏನು ಬೆಳಗ್ಗೆ ನಮ್ಮ ಶಾಸಕರಾದಂಥ ಬೈರತಿ ಬಸವರಾಜಣ್ಣವರು ಒಂಬತ್ತುವರೆಗೆ ಬರ್ತಾರೆ. ಇಲ್ಲಿ ನಾಳೆ ಅನ್ನದಾನನೂ ಇಟ್ಕೊಂಡಿದ್ದೀರಿ. ಸುಮಾರು ಒಂದು ಐನೂರು ಜನ ಮೇಲೆ ಸೇರೋ ನಿರೀಕ್ಷೆ ಇದೆ. ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡ್ತಾಯಿದ್ದೀರಿ. ಮತ್ತು ಎಲ್ಲರೂ ಸಹಕರಿಸ್ಬೇಕು. ಇಲ್ಲಿ ಸುತ್ತಮುತ್ತಲು ಜನಗಳೆಲ್ಲರೂ ಬಂದು ಈ ಪೂಜೆಗೆ ಭಾಗವಹಿಸಬೇಕಾಗಿ ವಿನಂತಿ. ಯಾಕಂದರೆ ಕೆಂಪೇಗೌಡರು ಒಕ್ಕಲಿಗರಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ಜನಾಂಗಕ್ಕೂ ಸೀಮಿತವಾದವರು.
ಹೌದು ಹೌದು
ಇವತ್ತು ಬೆಂಗಳೂರು ಇವತ್ತು ಏನು ಇಷ್ಟು ಡೆವಲಪ್ ಆಗೋ ಕಾರಣ ಕೆಂಪೇಗೌಡರ ಕೊಡುಗೆ ಜಾಸ್ತಿ ಇದ್ದಾವೆ.
ಹೌದು ಹೌದು ಸರ್, ನಮ್ಮ ಬೆಂಗಳೂರು ನಾಡನ್ನು ಕಟ್ಟಿರ್ತಕ್ಕಂಥ ಕೆಂಪೇಗೌಡರು.
ಅದರಿಂದ ಎಲ್ಲ ಜನ ಎಲ್ಲ ಎಲ್ಲ ಜನದವರು ಬಂದು ನಮಗೆ ಸಹಕರಿಸಿ ಬೇಕಾಗಿ ನನ್ನ ವಿನಂತಿ.
ನಾಳೆ ಏನಾದರೂ ವಿಶೇಷತೆ ಇದೆಯಾ ಸರ್ ನಿಮ್ಮ ಒಂದು ಸಂಘದ ವತಿಯಿಂದ?
ಏನಿಲ್ಲ ಸರ್, ನಮಗೆ ಕೆಂಪೇಗೌಡ ಜಯಂತಿನೇ ವಿಶೇಷ, ಕೆಂಪೇಗೌಡ ಜಯಂತಿನೇ ವಿಶೇಷ.
ಹಾಂ ಹಾಂ ಅಲ್ಲ, ಅದರ ಪ್ರಯುಕ್ತ ಬೇರೆ ಏನಾದರೂ?
ಅದು ಒಂದು ಹಬ್ಬ ಹಬ್ಬ ಹಬ್ಬದ ಸರ್ ಇದೇನಿಲ್ಲ. ನಮ್ಮ ನಾಳೆ ಏನಂದ್ರೆ ನಮ್ಮ ಪ ಸಂಘದಲ್ಲಿ ಮುಖ ಇದು ತುಂಬ ಹಿರಿಯರು ಈ ಸಂಘಕ್ಕೆ ದುಡ್ದಂಥವ್ರಿಗೆ ಮೂರು ಜನಕ್ಕೆ ಒಂದು ಸನ್ಮಾನ ಇಟ್ಕೊಂಡಿದ್ದೀರಿ.
ಸನ್ಮಾನ ಕಾರ್ಯಕ್ರಮ
ಹ್ಞೂ
ಮೂರು ಜನಕ್ಕೆ ತುಂಬ ಸಂಘಕ್ಕೆ ದುಡ್ದಿರೋರಿಗೆ ಸನ್ಮಾನ ಇಟ್ಕೊಂಡು, ಮತ್ತು ಶಾಸಕರಿಗೂ ಸನ್ಮಾನ ಇರುತ್ತೆ.
ಇಟ್ಕೊಂಡಿದ್ದೀವಿ ಸಂಘ ಶಾಸಕ
ಹ್ಞೂ
ಅವ್ರಿಗೆಲ್ಲ ಮಾಡಿ ಒಂದು ಚೆನ್ನಾಗಿ ಒಂದು ಈ ಫಂಕ್ಷನ್ ಮಾಡಬೇಕು ಅಂತ ಎಲ್ಲರ ಬೈಕೆ ಅದು ಮಾಡ್ತಾಯಿದ್ವಿ.
ಹ್ಞೂ ತುಂಬ thank you sir. ಇನ್ನೇನಾದರೂ ಹೇಳೋದಿದೆಯಾ?
ಏನಿಲ್ಲ, ನಾಳೆ ಎಲ್ಲರೂ
Thank you sir, thank you.
ನಾಳೆ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಇನ್ನು ನಿಮಗೆ ತಿಳಿಸ್ತೇವೆ ಎಲ್ಲ.
ಭಾಗವಹಿಸಿ ಎಲ್ಲ ಭಾಗವಹಿಸಿ ಯಶಸ್ವಿಯಾಗಿ ಗೊಳಿಸ್ಬೇಕು.
ನಮ್ಮ ಹಿರಿಯ ನಾಗರಿಕರದಾಗಿರ್ತಕ್ಕಂತಹ ನಮ್ಮ ನಮ್ಮ ಹೆಸರು ಸರ್
ನೀಲಕಂಠಮೂರ್ತಿ ನೀಲಕಂಠಮೂರ್ತಿ
ನೀಲ್ಕಂಠ.
ನೀಲ್ಕಂಠಮೂರ್ತಿ ಅವರು ಮಾತಾಡ್ತಾರೆ ಸರ್, ಮಾತಾಡಿ.
ಇವತ್ತು ಬೆಂಗಳೂರು ಇಷ್ಟೊಂದು ಪ್ರಬುದ್ಧಮಾನವಾಗಿ ಬೆಳೆದು ಬೆಳೆಯೋದಕ್ಕೆಲ್ಲ ಕಾರಣವಾದಂತಹ ಸನ್ಮಾನ್ಯ ನಮ್ಮ ಕೆಂಪೇಗೌಡರು ಅವರ ಒಂದು ಈ ಒಂದು ದೊಡ್ಡ ಪಟ್ಟಣ ಬೆಳೆದು ಇವತ್ತು ಈ ರೀತಿ ಜಯಂತ್ಯೋತ್ಸವಗಳು ನಡೀತಾ ಇದ್ದಾವೆ ಅಂದರೆ ಇಲ್ಲಿರೋ ಒಕ್ಕಲಿಗರು ಎಷ್ಟು ಗಟ್ಟಿಮುಟ್ಟಿಯಾಗಿದ್ದಾರೆ, ಎಷ್ಟು ಪ್ರಬುದ್ಧವಾಗಿದ್ದಾರೆ, ಅವರು ಎಲ್ರಿಗೂ ಅವರು ಮೂಲ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಅವರೊಂದು ನಿರ್ದಿಷ್ಟವಾದಂತಹ ಗುರಿ ಇಟ್ಕೊಂಡು ಈ ಒಂದು ಬೆಂಗಳೂರು ಬೆಂದಕಾಳೂರು ಮಾಡಿದರು. ಅದು ಇಷ್ಟು ಪ್ರಬುದ್ಧಮಾನವಾಗಿ ಬೆಳೀತೇನೆ ಅಂತ ಯಾರ್ಯಾರೂ ಕನಸಲ್ಲಿ ಕಂಡಿದ್ದಿಲ್ಲ. ಬೆಳೀತಾ ಹೋಗ್ತಾ ಇರುತ್ತೆ, ಬೆಳೀತಲೇ ಇರುತ್ತೆ. ಅದಕ್ಕೆಲ್ಲವೂ ಎಲ್ಲದಕ್ಕೂ ಕಾರಣ ಕೆಂಪೇಗೌಡರು. ಅವರಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಹೃದಯಪೂರ್ವಕವಾದಂತಹ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you sir, thank you. ನೋಡಿ, ಈ ರೀತಿ ನಮ್ಮ ಪ್ರದೀಪ್ ಗೌಡರ ಒಂದು ನಾಯಕತ್ವದಲ್ಲಿ, ಪ್ರದೀಪ್ ಗೌಡರ ಒಂದು ಮುಖಂಡತ್ವದಲ್ಲಿ ನಾಳೆ ಸಚಿವರು ಬರ್ತಾ ಇದ್ದಾರೆ. ಬೈರತಿ ಬಸವರಾಜ್ ಅವರು ಅವರ ಒಂದು ಮುಗ ಇದರಲ್ಲಿ ಮತ್ತು ಆರಕ್ಷಕ ನಿರೀಕ್ಷಕರಾಗಿರ್ತಕ್ಕಂತಹ ರಾಜಶೇಖರ್ ಅವರು ಕೂಡ ಬರ್ತಾ ಇದ್ದಾರೆ. ಈಗ ತಾವು ಒಂದು ಪ್ರತಿಮೆ ನೋಡ್ಬೋದು, ಮತ್ತು ಈ ಒಂದು ಲೈಟಿಂಗ್ ಅರೇಂಜ್ಮೆಂಟ್ನ ತಾವು ನೋಡ್ಬೋದು ವೀಕ್ಷಕರೇ. ಎಷ್ಟು ಚೆನ್ನಾಗಿ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡ್ಬೋದು. ನೋಡಿ, ಚೇರ್ಸ್ ಎಲ್ಲ ಇಲ್ಲಿ ಆಲ್ರೆಡಿ ತಂದಿದ್ದಾರೆ. ಒಳ್ಳೆ ಕಾರ್ಪೆಟ್ ಹಾಕಿದ್ದಾರೆ, ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ನೋಡಿ, ಕಂಚಿನ ಪ್ರತಿಮೆಯನ್ನು ತಾವು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ನಮ್ಮ ಕೆಂಪೇಗೌಡರದು ಕಂಚಿನ ಪ್ರತಿಮೆ. ಈ ಒಂದು ಪ್ರತಿಮೆಯನ್ನು ಬಂಡೆ ರಾಜ ಅವರ ಅನುದಾನದಲ್ಲಿ ಮಾಡಿರೋದಾರೆ. ಇವತ್ತು ಹೇಳಬೇಕು ಅಂದರೆ ಬಂಡೆ ರಾಜ ಅವರ ಹೆಸರು ನಿಜವಾಗ್ಲೂ ಶಾಶ್ವತವಾಗಿರುತ್ತೆ. ಇಂಥ ಒಂದು ಪ್ರತಿಮೆಯನ್ನು ಮಾಡಿದ್ದಾರೆ ಅಂದರೆ ನಮಗೂ ತುಂಬ ಖುಷಿಯಾಗತ್ತೆ. ನೋಡಿ ನಮ್ಮ ಕೆಂಪೇಗೌಡರ ಪ್ರತಿಮೆ. ಇನ್ನು ನಾಳೆ ಸಮಾರಂಭವನ್ನು ತಾವು ನೋಡ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಸಮಾರಂಭವನ್ನು ತಾವು ತೋರಿಸ್ತೀವಿ ವೀಕ್ಷಕರೇ.